Hi guys, welcome to my vlog. ಇವಾಗ ಏನಂದರೆ ತಿಂಡಿ ಎಲ್ಲ ತಿನ್ಕೊಂಡು ಕಾಫಿ ಗೀಫಿ ಕುಡ್ಕೊಂಡು ಜಿಮ್ಮಿಗೆ ಹೊರಟಿದ್ದೀವಿ. ಇವತ್ತು ನಮ್ಮ ಜೊತೆ ಪ್ರಮೋದ್ ಬರ್ತಾ ಇದ್ದಾನೆ. ತುಂಬ ಖುಷಿ ವಿಚಾರ. ಇಷ್ಟೇ ದಿನ ಒಟ್ಟಿಗೆ ಬರ್ತಾ ಇಲ್ಲ, ಬೇರೆ ಬೇರೆ ಹೋಗ್ತಾ ಇದ್ದ. ಇವತ್ತೇನೋ ಒಟ್ಟಿಗೆ ಬಂದವನೆ. ಒಂದೆರಡು ಮಾತು ಏನಾರು ಹೇಳ್ತಾನೆ ಕೇಳೋಣ. ಹೇಳಿ ಪ್ರಮೋದ್ ಅವ್ರು, ನೀವೇನಾರು ಹೇಳ್ತೀರಿ?
ಜಿಮ್ ಮಾಡಬೇಕು ಬ್ರೋ, ಜಿಮ್
ಹೇಳ್ರಿ.
ಅದಕ್ಕೆಲ್ಲ ಜಿಮ್ಮಿಗೆಲ್ಲ ಬಂದಿರೋದು.
ಮಾಡಬೇಕು, ಜಿಮ್ ಮಾಡಿ ಫಿಟ್ನೆಸ್ ಮಾಡ್ಬೇಕು ಬ್ರೋ, ಫಿಟ್ನೆಸ್.
ಇನ್ನೊಂದ್ ಸ್ವಲ್ಪ ಇಲ್ಲಿ ಏಯ್ ಬಾವ, ಗೊತ್ತಾಯ್ತಾ?
ಹಾಂ ಹಾಂ
ಇಲ್ಲಿ ಎದ್ರಿಗೆ ಬಂದ್ರೆ
ಏ ಹಂಗಲ್ಲ, ಅದು ಜಿಮ್ಮಿಗೆ
ಹಾಂ ಹಾಂ
ಇಲ್ಲ ಬ್ರೋ,
ಬಂದೆ, ಜಿಮ್ಮಿಗೆ ಬಂದು ಮಾಡಿ ಮಾಡಿ ಹುಡುಗಿ ಬಿಡಿಸ್ಕೊತಾನಂತೆ. ನಿನ್ನ ಏನೋ ಹುಡುಗಿ ಅವನಿಗೆ ಬೇಡ, ಲವ್ ಮಾಡಲ್ಲ ಅಂತ ಹೇಳಿದಾಳಂತೆ. ಪಾಪ ಇಡೀ ರಾತ್ರಿ ಮಲಗಿಲ್ಲ, ಇವತ್ತು ಮಲಗಿಲ್ಲ ನಮ್ಮ ಹುಡುಗ.
ನಿಜವಾಗ್ಲೂ ಇದೆಲ್ಲ
ಪ್ರಮೋದ್ ಅವ್ರು, ನಿಜವಾಗ್ಲೂ ಇದು ಯಾಕೆ ನೀವು ಬಂದಿದ್ದು ಅದನ್ನ ಹೇಳ್ಬೇಕೀಗ.
ರೊಚ್ಚಿಗೆದ್ದು ರಾಡ್
ವೆಂಕಟೇಶ್ ಹೇಳ್ತಿರೋ ಸುಳ್ಳು.
ಹಾಂ,
ನಾವು ಬಂದಿರೋದು ಬಾಡಿ ಬರ್ಸಕ್ಕೆ, ಫಿಟ್ನೆಸ್ಗೆ.
ಮತ್ತೆ ನಮಗೆ ಯಾಕೆ ಬೆಳಗ್ಗೆ ದಂಗಿದ್ದು ಅಲ್ಲ ಗುರು?
ಬೆಳಗ್ಗೆ ಏನು ದಂಗ್ಯಾರ್ ದಿಂಗ್ಯಾರ್ ಮಾಡ್ಯಾರ ನೀವು ಹೇಳ್ರಿ.
ನೀವ್ ಹೇಳ್ರಿ ಏನಾದ್ರು.
ಏನು ಮಾಡಿಲ್ರಿ ಇವಾಗ ಜಿಮ್ಮಿಗೆ ಹೊಂಟೇಳ್ರಿ.
ಏನು ಮಾಡ್ಯಾರ ಹೇಳ್ರಿ
ದಂಗಿ ದಂಗಿ ಕೈ ಮಾಡಿಬಿಟ್ಟಾರ. ಏನ್ ಮಾತು ಹೇಳಾರ ಅಂದ್ರೆ, ಲವ್ ಮಾಡ, ನಾನು ಲವ್ ಮಾಡೋ ಹುಡುಗಿ ನನಗೆ ರಿಜೆಕ್ಟ್ ಮಾಡಾಳ ಅಂದಾನ್ರಿ. ಅಂದ್ಬಿಟ್ಟು ಅಣ್ಣ ನಿಜ ನಿಜ ಅಂದವನ ಕೇಳು.
ಪ್ರಮೋದ್. ನಿಜವಾಗ್ಲೂ ಯಾಕೆ ಬಂದಿದ್ದಾಳೆ?
ನಿಜ ರೀ, ಯಾರು ಕೇಳಿ ಇದೆಲ್ಲ ಸುಳ್ಳ್ರಿ.
ಸುಳ್ರಿ.
ಹಾ, ಅವ್ ಹೇಳೋದಲ್ರ ಸುಳ್ಳು.
ಏ ಈ ಜಸ್ಟ್ ನಿಜ ನೋಡಿ, ಈ ಜಸ್ಟ್ ನಿಜ ಅಂತ
ನೀವು ಯಾಕೆ ಈಗ ಬಂದ್ರಿ ಹೇಳ್ರಿ.
ನಾವು ಜಿಮ್ಮಿಗೋಸ್ಕರ ನಮ್ಮ ಪ್ರಕಾಶ್ ಕರೆದ್ರು, ಪ್ರಕಾಶ್ ಬ್ರೋ, ವೆಂಕಟೇಶ್ ಮತ್ತು ಜೀವನ್ ಬ್ರೋ ಅತಿ ಹೆಚ್ಚಾಗಿ ಬನ್ನಿ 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 ಅಂದ್ರು.
ಹೇಳ್ಬಿಟ್ಟು ಸುಳ್ಳು ಅಂತ ಹೇಳ್ತಾನೆ. ಎಂತ ಬೋಳಿ ಮಗ ಇವನು.
ಹಂಗಾಗಿ ಬಂದೀವ್ರಿ.
ಓ ಏನ್ ಸುಳ್ಳು ಹೇಳ್ತೀರಾ ಗುರು?
ಜಿಮ್ ಮಾಡಕತ್ತೀವ್ರಿ. ಇವಾಗ ಒಂದೆರಡು ಮಾತನ್ನೇ ಮುಗಿಸ್ತೀವ್ರಿ ಅಷ್ಟೇ ರೀ, ಅಷ್ಟೇ.
ಮುಗಿಸ್ತೀವ್ರಿ ಅಷ್ಟೇ ರೀ.
ಏ ಅಲ್ಲಿ ಹೋಗಂಬರ್ಲ
ನೀವ್ ಚಲೋ ಇರ್ರಿ,
ಜೀವನದಾಗ ಏನಿಲ್ರಿ, ಚಲೋ ಇರ್ರಿ.
ಓಕೆ ರೀ,
ನಿಮ್ ಹೆಂಡ್ರ ಮಕ್ಳು ಚೆನ್ನಾಗಿಲ್ರಿ.
ಓಕೆ,
ಇರ್ತೀವ್ರಿ, ಚೆನ್ನಾಗಿರ್ತೀವ್ರಿ.
ಹ್ಞೂ ರೀ.
ಇಡೀ ರಾತ್ರಿ ಮಲಗಿಲ್ಲ ಅಂತ ಸುಳ್ಳು ಹೇಳ್ತಾನ್ರಿ ಮಂದಿ.
ಸರಿ
ತುಂಬಾ ಬರಿಗೆಟ್ ಮಂದಿ ಬಂದ್ಬಿಟ್ಟಾರ್ರಿ ಈ ಕಾಲದಾಗ. ಯಾಕೆ ಲೈವಿಗೆ ಬಂದೀವ್ರಿ ನಾವು? ಜೀವನನ ಮೂರು ಪದಕ್ಕೆ ಅರ್ಥನೇ ಇಲ್ದಂಗ ಆಗೈತೆ.
ನೀವೊಂದ್ ಮಾತಾಡ್ರಿ, ಎರಡ್ ಮಾತು ಹೇಳ್ರಿ.
ಓಕೆ,
ನೀವೊಂದೆರಡು ಮಾತು ಹೇಳ್ರಿ.
ನಿಮ್ ಜೀವನದಾಗ ಹೆಂಗೈತ್ರಿ?
ನಮ್ದು ಜೀವನ ಹರ್ದು
ರೀ, ಡಿಗ್ರಿ ಮಾಡಕತ್ತೀವ್ರಿ. ನೆಕ್ಸ್ಟ್ ಮುಂದೆ ಏನಾಗುತ್ತಂತ ಗೊತ್ತಿಲ್ರಿ, ಮತ್ ನೋಡಿವ್ರಿ.
ಕಾಲೇಜ್ ಬಗ್ಗೆ ನಿಮ್ಮ ಒಪಿನಿಯನ್, ಒಳ್ಳೆ ಒಪಿನಿಯನ್ ಏನು ಹೇಳ್ರಿ.
ಏನಾದ್ರು ಕಾಲೇಜ್ ಬಗ್ಗೆ ಒಂದೆರಡು ಮಾತು ಹೇಳ್ರಿ.
ಫಸ್ಟ್ ಇಯರಿಗೆ ಬಂದಾಗ ಸೂಪರ್ ಆಗಿತ್ತು, ಸೀನಿಯರ್ಸ್ ಎಲ್ಲ ಇದ್ರು, ಎಲ್ಲ ಸಕ್ಕತ್ತಾಗಿತ್ತು. ಸೆಕೆಂಡ್ ಇಯರಿಗೆ ಬಂದಾಗ ಔಟ್ ಸ್ಟ್ಯಾಂಡಿಂಗ್ ಇತ್ತು, ಮತ್ತು ಸೀನಿಯರ್ ಚೆನ್ನಾಗಿದ್ರು. ಬಟ್ ನಾವು ಸೀನಿಯರ್ ಆಗಿದ್ದೀವಿ, ಬೋರ್ ಅನ್ನಿಸ್ತೈತಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕ್ರಿ, ಏನಾತ್ರಿ ಅಂತ ಇನ್ಸಿಡೆಂಟ್ ಏನಾತ್ರಿ?
ಯಾಕೆ ಬೋರ್ ಅನಿಸ್ತಾ ಇದೆ? ಯಾಕೆ ಬೋರ್ ಅನಿಸ್ತಾ ಇದೆ?
ಗೊತ್ತಿಲ್ರಿ, ಯಾಕಂದ್ರೆ ಇಲ್ಲಿ ನೋಡ್ರಿ ಹುಲ್ಲು ಬೆಳೆದೈತ್ರಿ, ಹುಲ್ಲೆಲ್ಲ ಬೆಳ್ಕೊಂಡೈತ್ರಿ.
ಮ್ಯಾಟ್ರ್ ಏನು?
ಫಸ್ಟ್ ಎಲ್ಲ ಚಲೋ ಐತ್ರಿ, ಹುಲ್ಲೆಲ್ಲ ಏನು ಇರ್ಲಿಲ್ರಿ, ಇವಾಗ ಫುಲ್ ಹುಲ್.
ಅಲ್ಲ, 24 ಗಂಟೆ 24 ಗಂಟೆ ಗ್ರೌಂಡಲ್ಲಿ ಇದ್ರು, ಅದಕ್ಕೆ ಹುಲ್ಲು ಇರಲಿಲ್ಲ, ಏನು ಇರಲಿಲ್ಲ.
ಕಾರಣ ಏನು?
ಇವಾಗ ಹುಲ್ ಬೆಳೆದೈತೆ, ಅದಕ್ಕೆ ಬೋರ್ ಬರ್ತೈತೆ.
ಈ ಸರಿ ಸ್ಪೋರ್ಟ್ಸು ನೀವು ಅಷ್ಟು ಆಡಿಲ್ಲ, ಅದಕ್ಕೋಸ್ಕರ ಹಂಗೆ.
ಹೌದ್ರಿ ಹೌದ್ರಿ.
ನೀವು ಸ್ವಲ್ಪ ಕೆಲಸ ಜಾಸ್ತಿ ಮಾಡಿರ್ಬೇಕು.
ಎಂತ
ಇಲ್ಲ ರೀ, ತುಂಬಾ ನಮಗೆ
तू समझा? हाँ। नहीं, तू समझा नहीं।
ಆಡಕ್ ಯಾರು ಹಚ್ತಿಲ್ರಿ, ಹಚ್ಚಿಲ್ರಿ.
ಹಚ್ಚಿಲ್ರಿ ನೀವು
ಹಚ್ಚಂಗಿಲ್ರಿ ಅಪ್ಪ, ಅದು
ನಾವೇ
ಹೋಗ್ಬೇಕ್ರಿ.
ಕರೆಸ್ಬೇಕಲ್ಲಿ.
ಹಚ್ಬೇಕ್ರಿ, ನಾವೇ ಹಚ್ಬೇಕ್ರಿ, ಏನ್ ಮಾಡಂಗಿಲ್ರಿ.
ಹಚ್ಚಕ್ ಅದೇನು ಉಪ್ಪಿನಕಾಯಿ ಅಲ್ರಿ.
ಮತ್ತೆ ನಿಮ್ಗೆ ಇನ್ನೊಂದು ಹೇಳ್ಬೇಕು, ಪ್ರಮೋದ್ ಅವರು ಯಾವ ಖೋಖೋ ಅಲ್ವಾ, ನ್ಯಾಷನಲ್ ಖೋಖೋ ಪ್ಲೇಯರು.
ರಾಜೀನಾಮೆ ಕೊಟ್ರಲ್ಲ ಯಾಕೆ?
ನ್ಯಾಷನಲ್
ಶ್ರಮ ಪಡು ಮಗ, ಏನಾದ್ರೂ ಆಗು ಈ ಜೀವನದಲ್ಲಿ.
ಇಲ್ಲಪ್ಪ,
ಸ್ಟೇಟಾ,
ಡಿಸ್ಟ್ರಿಕ್ಟ್ ಲೆವೆಲ್.
ನೋ ನೋ, ಹಂಗೆ ಮಾಮೂಲಿ ಖೋಖೋ
ಡಿಸ್ಟಿಕಾ, ಸ್ಟೇಟಾ? ನನಗೆ ಗೊತ್ತಿರೋ ತಾಲೂಕು ಮಟ್ಟ ಒಂದೇ ಗೊತ್ತಿರೋ, ನನಗೆ ಗೊತ್ತಿರೋದು.
ಪ್ಲೇಯರ್, ಖೋಖೋ ಆಡಿದ್ವಿ,
ಯೂನಿವರ್ಸಿಟಿ ಸೆಕೆಂಡ್ ಪ್ಲೇಸ್ ಬರಕ್ಕೆ ಇವರೇ ಕಾರಣ, ಐಕಾನ್ ಪ್ಲೇಯರು.
ಅಯ್ಯ ಬೆಂಕಿ ಬೆಂಕಿ.
ಆಡಿದೀವಿ ಚೆನ್ನಾಗಿ ಎಲ್ಲರೂ.
ಹಾ, ಪಾಸ್.
ಆದ್ರೆ ಇವಾಗಿನ ಆಟ ಎಲ್ಲ ಮುಗ್ದಿದೆ.
ನಮ್ಮದು ಈಗ ಬಿಟ್ಟಿದ್ದಾರೆ, ಯಾಕಂದರೆ ಸ್ಪೋರ್ಟ್ಸ್ ನಂಬ್ಕೊಂಡ್ಕೊಂಡ್ರೆ ಜೀವನ ಆಗಲ್ಲ.
ಹೌದೌದು, ನಾವು ಏನ್ ಮಾಡ್ತೀವಿ, ಓದಿದ್ರೆ ಮಾತ್ರ.
ಓದಬೇಕು, ಬರಿಬೇಕು.
ಸ್ಪೋರ್ಟ್ಸ್ ನಂಬ್ಕೊಂಡ್ರೆ ಆಗಲ್ಲ.
ಅವ್ನು ನಂಬಿರೋ ತಂದೆ ತಾಯಿ ಇದ್ದಾರಂತೆ, ಅದಕ್ಕೆ.
ಜಸ್ಟ್ ಓದೋದ್ರಿಂದ, ಆಡೋದ್ರಿಂದ ಜಸ್ಟ್ ನಮಗೆ ಎಂಟರ್ಟೈನ್ಮೆಂಟ್ ಸಿಗ್ಬೋದು, ಏನೋ ಒಂದು ಮೆಡಲ್ ಸಿಗ್ಬೋದು ಅಷ್ಟೇ. ಓದಿದ್ರೆ ಮಾತ್ರ ಎಲ್ಲ ಸಿಗೋದು. ಓದ್ಬೇಕಷ್ಟೇ ಚೆನ್ನಾಗಿ, ಓದಿದ್ರೆ ಮಾತ್ರ ಎಲ್ಲ ಸಾಧ್ಯ, ಇಲ್ಲಾಂದ್ರೆ ಏನೂ ಸಿಗಲ್ಲ.
ಸಕ್ಸಸ್ ಅಲ್ಲಿ ಒಂದು ಫೀಲ್ ಉಂಟು, ಆ ಫೀಲ್ ನಿನಗೆ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ.
ಇಷ್ಟು ಹೇಳ್ತಾ ಜೀವನ್ ಅವರೇ, thanks, thanks, thank you, thank you.
Thank you, thank you. ನೋಡಿದ್ರೆ ಪ್ರಮೋದ್ ಮಾತ್ರ ಸಖತ್ತಾಗಿ ಹೇಳ್ದ, ಅಲ್ಟಿಮೇಟಾಗಿ ಹೇಳ್ದ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಇನೋವೇಟಿವ್ ಆಗಿ ಏನಾದ್ರು ಮಾಡೋಣ, ಕೇಳೋಣ ಹುಡುಗರೆಲ್ಲ ಹೆಂಗೆ ಹೆಂಗೆ ಹೇಳ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.